Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇವತ್ತು ನಾನು ನಮ್ಮ ವೆಯ್ಟ್ ಲಾಸನ್ನು ಮಾಡುವಂಥ ಒಂದು ಸಿಂಪಲ್ ಆಗಿರುವಂತಹ ಡ್ರಿಂಕ್ಸನ್ನು ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಿದ್ದೀನಿ.
ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡುವಂಥದ್ದು.
detox drink ಹಾಗೆ ನಮ್ಮ ವೆಯ್ಟ್ ಲಾಸ್ ಮಾಡುವಂಥ ಡ್ರಿಂಕನ್ನು ಹೇಳ್ಕೊಡ್ತಿದ್ದೀನಿ. ಇಲ್ಲಿ ನಾನು ಎರಡು ಚಮಚ ಸೋಂಕಾಳು, ಎರಡು ಚಮಚ ಓಂಕಾಳು, ಎರಡು ಚಮಚ ಜೀರಿಗೆನ ಹಾಕ್ತಿದ್ದೀನಿ. ಇದನ್ನು ನಾನು ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ತಿದ್ದೀನಿ, ಅಂದರೆ ಸ್ವಲ್ಪ ಹುರಿದ್ಕೊಳ್ತಿದ್ದೀನಿ. ಲೋ ಫ್ಲೇಮಲ್ಲಿಟ್ಟು ಇದನ್ನು ಹುರ್ಕೊಳ್ಬೇಕಾಗತ್ತೆ. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ, ಸೋಂಕಾಳು ಹಾಗೆ ಓಂಕಾಳು ಇದನ್ನು ಪೌಡ್ರ್ ಮಾಡ್ಕೊಂಡ್ಬಿಟ್ಟು ನಾವು ಸೇವನೆ ಮಾಡೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂತ ಹೇಳ್ತಿದ್ದೀನಿ. ಹಾಗೆ ಈ ಸೋಂಕಾಳೇನಿದೆ ಇದು ನಮ್ಮ ಜೀರ್ಣಕ್ರಿಯೆಗೆ ಹೆಲ್ಪನ್ನು ಮಾಡುತ್ತೆ. ಹಾಗೆ ಈ ಒಂದು ಡ್ರಿಂಕ್ ಬೆಸ್ಟ್ detox drink ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಗಳನ್ನು ಹೊರಹಾಕಲು ಹೆಲ್ಪನ್ನು ಮಾಡುತ್ತೆ. ಹಾಗೆ ಇವು ಈ ಒಂದು ಡ್ರಿಂಕಿಂದ ರಕ್ತವನ್ನು ಶುದ್ಧಿ ಮಾಡಲು ಸಹಾಯಕವಾಗುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಇದು ಒಳ್ಳೆ ರೀತಿಯಾದಂತಹ ಡ್ರಿಂಕ್ ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿರುವಂತಹ ಅನಾಗತ್ಯ ಕೊಬ್ಬಿನ ಕಡಿಮೆಯನ್ನು ಮಾಡುತ್ತೆ. ಏನು ಕೊಬ್ಬಿನ ಅಂಶ ಇರುತ್ತೆ ಅದನ್ನು ಕಡಿಮೆಯನ್ನು ಮಾಡುತ್ತೆ. ನೋಡಿ, ಈ ರೀತಿಯಾಗಿ ನಾನು ಇದನ್ನು ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಒಂದು ಗಾಜಿನ ಡಬ್ಬಿಗೆ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಒಂದು ವಾರಕ್ಕಾಗಷ್ಟು ಅದನ್ನು ಮಾಡ್ಕೊಳ್ಬೇಕು. ಜಾಸ್ತಿ ಆಗಷ್ಟು ಮಾಡಿಕೊಂಡ್ರೆ ಅದಷ್ಟು ಫ್ರೆಶ್ ಆಗಿರೋದಿಲ್ಲ. ಹಾಗಾಗಿ ನೀವು ಒಂದು ವಾರಕ್ಕಾಗಷ್ಟು ಆರಾಮ್ಸೆ ಮಾಡಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇವಾಗ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ನಾನು ಒಂದು ಚಿಕ್ಕದಾದಂಥ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಆ ಪಾತ್ರೆಗೆ ನಾನಿಲ್ಲಿ ಒಂದು ಲೋಟದಷ್ಟು ನಾನಿಲ್ಲಿ ನೀರನ್ನು ಹಾಕ್ತಿದ್ದೀನಿ. ನೀರನ್ನು ಹಾಕ್ಬಿಟ್ಟು ನೀರನ್ನು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕು. ಆವಾಗ ಇದೇನು ಪೌಡ್ರು ಮಾಡಿ ಡಬ್ಬಲಿ ಇಟ್ಕೊಂಡಿರ್ತೀವಲ್ವ, ಇದನ್ನು ಕಾಲು ಚಮಚ ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಸ್ವಲ್ಪ ಒಂದು ಸೆಕೆಂಡ್ ಅದು ಕುದ್ರೆ ಸಾಕಾಗತ್ತೆ. ನೀರು ಬಿಸಿ ಇರುತ್ತಲ್ವ, ಸಾಕಾಗತ್ತೆ. ನೋಡಿ, ಅದನ್ನು ತುಂಬ ಹೊತ್ತು ಕುದಿಸೋದೇನು ಬೇಡ. ಹಾಕ್ಬಿಟ್ಟು ಇವಾಗ ನಾವು ಅದನ್ನು ಒಂದು ಲೋಟಕ್ಕೆ ಇದನ್ನು ಶಿಫ್ಟ್ ಮಾಡಿಕೊಂಡ್ರೆ ಹೆಲ್ದಿಯಾಗಿರುವಂತಹ detox drink ಹಾಗೆ ವೆಯ್ಟ್ ಲಾಸ್ ಮಾಡೋಕ್ಕೂ ಸಹಿತ ಹೆಲ್ಪನ್ನು ಮಾಡುತ್ತೆ. ಅದರಲ್ಲೂ ಸಹಿತ ಈ ಹೊಟ್ಟೆ ಬೊಜ್ಜೇನಿರುತ್ತೆ, ಆ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ಡ್ರಿಂಕ್ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ನೋಡಿ, ಹೆಲ್ದಿಯಾಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ ರೆಡಿಯಾಗಿದೆ. ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೋದು. ಹಾಗೆ ಇದರಿಂದ ನಮ್ಮ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಹಾಗೆ ಏನಾದ್ರು ಗ್ಯಾಸ್ಟ್ರಿಕ್ ಥರ ಇದು ಸಹಿತ ಈ ಒಂದು ಡ್ರಿಂಕಲ್ಲಿ ಕಡಿಮೆ ಆಗುತ್ತೆ. ಈ ಥರ ಒಂದು ಬೇಕಾದ್ರೆ ಮಾಡಿ ನೋಡಿ, ಇದ್ರ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ.
ಸೊಪ್ಪಿನ ಸಲಾಡನ್ನು ಮಾಡ್ತಿದ್ದೀನಿ. ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೇ ಮೆಣಸನ್ನು ನಾನು ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನಾನು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ನಿಂಬೆ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಆ ಮೆಂತ್ಯ ಸೊಪ್ಪನ್ನು ಹಾಕ್ತಿದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಸಹಿತ ಹಾಕ್ತಿದ್ದೀನಿ. ಹಾಗೆ ಹಸಿಮೆಣಸು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಸಹಿತ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾನು ಇದನ್ನು ನಾನು ಇದಕ್ಕೆ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಡ್ರಾಪಷ್ಟು ನಿಂಬೆಹಣ್ಣನ್ನು ಹಿಂಡ್ತಿದ್ದೀನಿ, ರಸನ ಹಾಕ್ತಿದ್ದೀನಿ. ಮತ್ತು ನನ್ನ ಕೈಯಲ್ಲೇ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೆಲ್ದಿಯಾಗಿರುವಂತಹ ಮೆಂತ್ಯ ಸೊಪ್ಪಿನ ಸಲಾಡ್ ರೆಡಿಯಾಗತ್ತೆ. ಸೂಪರ್ ಟೇಸ್ಟಿಯಾಗಿಯೂ ಸಹಿತ ಇರುತ್ತೆ.
ನನ್ನ ಹತ್ರ ಒಂದು ಡಾರ್ಕ್ ಬ್ಲೂ ಅಥವಾ ನೇವಿ ಬ್ಲೂ ಅಂತ ಏನು ಹೇಳಿ ಕರೀತಾರೆ, ಆ ರೀತಿ ಒಂದು ಸ್ಯಾರಿ ಇದೆ. ಈ ಸ್ಯಾರಿಗೆ ನಾನು ಸಿಂಪಲ್ ಆಗಿರುವಂತಹ ಒಂದು ಕುಚ್ಚನ್ನು ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಯಾವುದೇ ರೀತಿಯಾದಂತಹ ಜಾಸ್ತಿ ವರ್ಕನ್ನು ಹಾಕ್ತಿಲ್ಲ, ಸಿಂಪಲಾಗಿ ಒಂದು ವೈಟ್ ಪರ್ಲನ್ನು ಯೂಸ್ ಮಾಡಿಕೊಂಡು ಹಾಗೆ ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡಿಕೊಂಡು ನಾನು ಇದಕ್ಕೆ ಸ್ಯಾರಿಗೆ ಕುಚ್ಚನ್ನು ಹಾಕ್ತಿದ್ದೀನಿ.
ಇಲ್ಲಿ ನಾನು ಪಲ್ಲು ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ, ಹಾಗೆ ಸ್ಯಾರಿ ಕಲರ್ ಸಿಲ್ಕ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಹಾಗೆ ಡಾರ್ಕ್ ರಾಣಿ ಪಿಂಕ್ ಕಲರ್ ಸಹಿತ ನಾನು ಈ ಸ್ಯಾರಿ ಕುಚ್ಚಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಈ ರೀತಿಯಾಗಿ ಸಿಲ್ಕ್ ಥ್ರೆಡ್ಡನ್ನು, ಮ್ಯಾಚಿಂಗ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇಲ್ಲೊಂದು ಕಾರ್ಡ್ಬೋರ್ಡ್ಗೆ ಈ ರೀತಿಯಾಗಿ ನಾವು ಬ್ಲೂ ಕಲರ್ ಸಿಲ್ಕ್ ಥ್ರೆಡ್ ಏನಿದೆ ಅದನ್ನು ನಾನು ಇಲ್ಲಿ ಆರು ಎಳೆಗಳಾಗಿ ನಾನಿಲ್ಲಿ ಸುತ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಆರು ಎಳೆಗಳಾಗಿ ಸುತ್ಕೊಳ್ತಿದ್ದೀನಿ. ಇವಾಗ ಸುತ್ಕೊಂಡು ಬಿಟ್ಟಿದ್ದೀನಲ್ವ, ಅದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಇವಾಗ ಆ ತುದಿಗೆ ನಾನು ಸ್ವಲ್ಪ ಗ್ಲೂ ಬರುತ್ತಲ್ಲ, ಫ್ಯಾಬ್ರಿಕ್ ಗ್ಲೂ ಅಥವಾ ಯಾವುದಾದ್ರೂ ಗ್ಲೂ ಆಗುತ್ತೆ, ಅದನ್ನು ನಾನು ಸುತ್ತಿರುವಂತಹ ಥ್ರೆಡ್ ಏನಿದೆ ಅದು ಬಿಚ್ಚೋಗದೆ ಇರೋ ರೀತಿ ಎಲ್ಲನೂ ಜೋಡಿಸ್ಬಿಟ್ಟು ಅದಕ್ಕೆ ಈ ರೀತಿಯಾಗಿ ಗಮ್ಮನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಸೂಜಿ ತೊಗೊಂಡ್ಬಿಟ್ಟು ಆ ಸೂಜಿ ಒಳಗೆ ಏನು ಆರು ಎಳೆ ಥ್ರೆಡ್ಡನ್ನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಅದನ್ನು ಲೆವೆಲ್ಲಾಗಿ ದಾರನ ಈ ರೀತಿಯಾಗಿ ನೋಡ್ಕೊಳ್ಬೇಕು, ಲೆವೆಲಾಗಿದೆಯಾ ಅಂತ ಹೇಳಿ. ನಂತರ ಇಲ್ಲಿ ಈ ಸ್ಯಾರಿ ಪಲ್ಲಿಗೆ ಈ ರೀತಿಯಾಗಿ ಹಾಫ್ ಆಫ್ ಇಂಚಿಗೆ ಈ ರೀತಿಯಾಗಿ ಥ್ರೆಡ್ಡನ್ನು ಒಳಗಡೆಯಿಂದ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ. ಇವಾಗ ಲೆಂತ್ ನೋಡಿಬಿಟ್ಟು ಅದನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ರೋಲ್ ಮಾಡಬೇಕು. ಈ ರೀತಿಯಾಗಿ ರೋಲ್ ಮಾಡಿಬಿಟ್ಟು ಒಂದು ನಾಟನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಹಾಫ್ ಹಾಫ್ ಇಂಚಿಗೆ ನಾವು ಈ ರೀತಿಯಾಗಿ ಥ್ರೆಡ್ಡನ್ನು ಒಳಗಡೆಯಿಂದ ಹಾಕ್ಕೊಂಡ್ಬಿಟ್ಟು ಥ್ರೆಡ್ಡನ್ನು ಪಲ್ಲು ಒಳಗಡೆ ಲೆಂತ್ ನೋಡಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ ನಂತರ ಅದನ್ನು ರೋಲ್ ಮಾಡ್ಕೊಳ್ಬೇಕು. ರೋಲ್ ಮಾಡಿಬಿಟ್ಟು ನಾಟನ್ನು ಹಾಕ್ಕೊಳ್ಬೇಕು. ನೋಡಿ, ಇದು ಬಂದ್ಬಿಟ್ಟು ಫಸ್ಟ್ ಸ್ಟೆಪ್ ಇದು. ಈ ರೀತಿಯಾಗಿ ಥ್ರೆಡ್ಡನ್ನು ಸ್ಯಾರಿ ಪಲ್ಲುಗಡೆ ಪಲ್ಲು ಒಳಗಡೆ ಹಾಕುವಂಥದ್ದು ಫಸ್ಟ್ ಸ್ಟೆಪ್. ನೀವು ಹಾಫ್ ಹಾಫ್ ಇಂಚಿಗೆ ಕಣ್ಣಲ್ತಲೇ ಗೊತ್ತಾಗತ್ತೆ ಅಂತ ಹೇಳಿದ್ರೆ ಮಾರ್ಕ್ ಮಾಡ್ಕೊಳ್ಳೋದು ಬೇಡ, ನನಗೆ ಗೊತ್ತಾಗತ್ತೆ, ಹಾಗಾಗಿ ನಾನು ಸ್ಯಾರಿ ಪಲ್ಲುಗೆ ಮಾರ್ಕನ್ನು ಮಾಡ್ಕೊಂಡಿಲ್ಲ. ನಿಮಗೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ಅಂತ ಹೇಳಿದ್ರೆ ನೀವು ಟೇಪಲ್ಲಿ ಹಾಫ್ ಹಾಫ್ ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಬೋದು. ಆವಾಗ ಒಂದೇ ಲೆವೆಲಲ್ಲಿ ನೋಡಿ, ಈ ರೀತಿಯಾಗಿ ಒಂದೇ ಲೆವೆಲಲ್ಲಿ ಬರುತ್ತೆ. ಈಗ ನಾನು ಸ್ಯಾರಿ ಪಲ್ಲು ಏನಿದೆ ಅದ್ರ ಫುಲ್ ಈ ರೀತಿಯಾಗಿ ಫಸ್ಟ್ ಸ್ಟೆಪ್ ದಾರಾನ ಹಾಕ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ವೈಟ್ ಪರ್ಲನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ವೈಟ್ ಪರ್ಲನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಸ್ಯಾರಿ ಕುಚ್ಚಿಗೆ. ನೀವು ಬೀಡ್ಸ್ ಬೇರೆ ಯಾವ್ದು colour, gold colour, silver colour ಯಾವ್ದು ಬೇಕಾದ್ರೂ ಸಹಿತ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಈ ರೀತಿ ಒಂದು ಸೂಜಿಗೆ ನಾನು ದಾರನ ಪೋಣಿಸ್ಕೊಂಡಿದ್ದೀನಿ. ಆ ದಾರನ ಈ ಥ್ರೆಡ್ ಏನಿದೆ ಅಲ್ವಾ, ಆ ಥ್ರೆಡ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಸೂಜಿ ಒಳಗಡೆಯಿಂದ ನಾನು ಒಂದು ಪರ್ಲನ್ನು ಹಾಕ್ಬಿಟ್ಟು ಆ ಪರ್ಲನ್ನು ಈ ಥ್ರೆಡ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಎರಡು ಪಾರ್ಟಾಗಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಪಾರ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಈ ರೀತಿಯಾಗಿ ರೋಲ್ ಮಾಡಿಬಿಟ್ಟು ಒಂದು ನಾಟನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಳಗಡೆಯಿಂದ ಥ್ರೆಡ್ ಎಳ್ಕೊಂಡ್ರೆ ಈ ರೀತಿಯಾಗಿ ಟೈಟಾಗಿ ಎಳೆದ್ಬಿಟ್ಟು ಒಂದು ನಾಟನ್ನು ಹಾಕ್ಕೊಳ್ಬೇಕು. ನೋಡಿ, ತುಂಬ ಈಸಿಯಾಗಿದೆ. ಈ ರೀತಿಯಾಗಿ ನೋಡಿ, ಥ್ರೆಡ್ ತೊಗೊಂಡ್ಬಿಟ್ಟು ಸೂಜಿ ಒಳಗಡೆಯಿಂದ ಹಾಕ್ಬಿಟ್ಟು ಬೀಡನ್ನು ಥ್ರೆಡ್ ಒಳಗಡೆ ಹಾಕ್ತಾಯಿದ್ದೀವಿ. ನೋಡಿ, ಹೀಗೆ ಹಾಕ್ಬಿಟ್ಟು ಇದನ್ನು ಎರಡು ಪಾರ್ಟಿಷನ್ ಆಗಿ ಡಿವೈಡ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಎರಡು ಪಾರ್ಟಾಗಿ ಡಿವೈಡ್ ಮಾಡ್ಕೊಂಡಾದ್ಮೇಲೆ ಈ ರೀತಿಯಾಗಿ ರೋಲ್ ಮಾಡಬೇಕು. ಈ ರೀತಿಯಾಗಿ ರೋಲ್ ಮಾಡಿದ ನಂತರ ಒಂದು ನಾಟನ್ನು ಹಾಕ್ಕೊಳ್ಬೇಕು. ನೋಡಿ, ಸೇಮ್ ಇದೇ ರೀತಿ ಈ ರೀತಿ ಸ್ಯಾರಿ ಕುಚ್ಚನ್ನು ನೀವು ಆರಾಮ್ಸೆ ಒಂದು ಟೂ ತ್ರೀ ಅವರಲ್ಲಿ ಆರಾಮ್ಸೆ ಕಂಪ್ಲೀಟ್ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿರತ್ತೆ, ನೋಡೋಕ್ಕೂ ಸಹಿತ ಹಾಗೆ ತುಂಬಾ ಚೆನ್ನಾಗಿ ಈ ಸ್ಯಾರಿ ಕುಚ್ಚು ಕಾಣಿಸುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಇಲ್ಲಿ ನಾನು ಈ ಬ್ಲೂ ಕಲರ್ ಥ್ರೆಡ್ ಏನಿದೆ ಅದನ್ನು ನಾನು ನೂರೈವತ್ತು ಎಳೆಗಳಾಗಿ ಅದನ್ನು ನಾನು ಕಾರ್ಡ್ಬೋರ್ಡಿಗೆ ಸುತ್ಕೊಂಡಿದ್ದೀನಿ. ಸುತ್ಕೊಂಡ್ಬಿಟ್ಟು ತುದಿಗೆ ಎಡ್ಜಿಗೆ ಗ್ಲೂವನ್ನು ಹಾಕಿ ಅಂಟಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿಯಾಗಿ ಜರಿ ಥ್ರೆಡನ್ನು ಒಂದು ಸೂಜಿಗೆ ಪೋಣಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಬೇಬಿ ಕುಚ್ಚುಗಳನ್ನು ಕಟ್ತೀವಲ್ವ, ಸೇಮ್ ಅದೇ ರೀತಿಯಾಗಿ ಕುಚ್ಚನ್ನು ಕಟ್ಕೊಳ್ತಾ ಹೋಗೋದು. ಈ ಥ್ರೆಡ್ ಒಳಗಡೆ ದಾರಾನ ಈ ರೀತಿಯಾಗಿ ಹಾಕ್ಕೊಂಡು ಈ ರೀತಿಯಾಗಿ ನಾಟನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಒಳಗಡೆಯಿಂದ ದಾರ ತಗೊಂಡು ನಾಟ್ ಹಾಕ್ಕೊಳ್ಳೋದು. ಸಾಮಾನ್ಯವಾಗಿ ಬೇಬಿ ಕುಚ್ಚೆಲ್ಲ ಹಾಕ್ತೀವಲ್ವ, ಸೇಮ್ ಅದೇ ರೀತಿಯಾಗಿ ಈ ಸ್ಯಾರಿ ಕುಚ್ಚನ್ನು ಹಾಕ್ಕೊಳ್ಳೋದು. ಇಲ್ಲಿ ನಾನು ಮೂರು ಕಲರ್ ಥ್ರೆಡ್ಡನ್ನು, ಸಿಲ್ಕ್ ದಾರ ಬರುತ್ತಲ್ವ, ಅದನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ರಾಣಿ ಪಿಂಕು ಸ್ಯಾರಿಲಿಲ್ಲ, ಬಟ್ ಅದನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ನಾನು ಪಿಂಕ್ ಕಲರನ್ನು ಆ್ಯಡ್ ಮಾಡಿದ್ದೀನಿ. ಈ ಮೂರೂ ಕಲರ್ ಥ್ರೆಡ್ಡನ್ನು ನಾನು ನೂರೈವತ್ತು ಎಳೆಗಳಾಗಿ ಸುತ್ಕೊಂಡ್ಬಿಟ್ಟು ಗ್ಲೂವನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇವಾಗ ಸೂಜಿ ಒಳಗಡೆ ಜರಿ ಥ್ರೆಡ್ಡನ್ನು ಪೋಣಿಸ್ಕೊಂಡಿದ್ದೀನಿ. ಇವಾಗ ಈ ರೀತಿಯಾಗಿ ನೀಡಲೇನಿದೆ ಈ ರೀತಿ ಹಾಗೆ ಹಾಕಿಬಿಟ್ಟು ಇವಾಗ ಈ ರೀತಿಯಾಗಿ
ಕುಚ್ಚನ್ನು ಹಾಕ್ಕೊಳ್ತಾ ಹೋಗೋದು. ತುಂಬ ಈಸಿ ಮೆಥಡಲ್ಲಿ ನೀವು ಈ ರೀತಿಯಾಗಿ ಸ್ಯಾರಿ ಕುಚ್ಚನ್ನು ಹಾಕ್ಬೋದು. ಕ್ರೋಶದಲ್ಲಿ ಬರೋದಿಲ್ಲ ಅಂತ ಹೇಳ್ಬೋ ಹೇಳೋರು ಈ ರೀತಿಯಾಗಿ ಸಿಂಪಲ್ಲಾಗಿ ಸ್ಯಾರಿ ಕುಚ್ಚನ್ನು ಹಾಕ್ಬೋದು. ಈ ರೀತಿಯಾಗಿ ಒಂದು ಇಂಚಷ್ಟು ಇದ್ದರೆ ಸಾಕು ಸ್ಯಾರಿ ಕುಚ್ಚು. ನೋಡಿ, ಈಗ ಬೇಬಿ ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಹಾಕ್ತಿದ್ದೀನಿ. ಈ ರೀತಿಯಾಗಿ ಸೂಜಿನ ಒಳಗಡೆ ಹಾಕ್ಬಿಟ್ಟು ಸೂಜಿ ಒಳಗಡೆ ಒಂದು ನಾಟನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ನೋಡಿ, ಇವಾಗ ಈ ರೀತಿಯಾಗಿ ಈ ರೀತಿಯಾಗಿ ನಾಟನ್ನು ಹಾಕ್ಬಿಟ್ಟು ಇವಾಗ ಬೇಕಾದರೆ ಒಂದು ಎರಡು ರೌಂಡ್ ಈ ರೀತಿಯಾಗಿ ಸುತ್ಕೊಳ್ಬೇಕು. ಥ್ರೆಡ್ಡನ್ನು ಸುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಒಳಗಡೆಯಿಂದ ಸೂಜಿನ ಹಾಕ್ಬಿಟ್ಟು ಟೈಟಾಗಿ ಅದನ್ನು ಎಳಿಬೇಕು. ಇವಾಗ ಒಂದು ಇಂಚಷ್ಟು ಕಟ್ ಮಾಡಿಕೊಂಡ್ರೆ ನೋಡಿ ಸ್ಯಾರಿ ಕುಚ್ಚು ರೆಡಿಯಾಗುತ್ತೆ. ನೋಡಿ, ಸಿಂಪಲ್ಲಾಗಿ ಹಾಗೆ ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರಿ ಕುಚ್ಚು ರೆಡಿಯಾಗಿದೆ. ಇಲ್ಲಿ ನಾನೊಂದು ಆನ್ಲೈನಿಂದ ಫೇಸ್ ಸೆರಮನ್ನು ತರಿಸಿದ್ದೀನಿ. ಅದನ್ನು ನಾನಿವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಂದ್ಬಿಟ್ಟು Dermaco two percent kojic acid face serum ಬರುತ್ತಲ್ವ ಅದು. ನೋಡಿ, ಇದು ಬಂದ್ಬಿಟ್ಟು ಟೂ ಫಾರ್ಟಿ ನೈನು. ಇದು ಆಫರಲ್ಲಿ ನನಗೆ ಟೂ ಟ್ವೆಂಟಿ ನೈನ್ಗೆ ಇದು ಸಿಕ್ಕಿರುವಂಥದ್ದು. ಈ ಒಂದು ಫೇಸ್ ಸೆರಮ್ ಏನಿದೆ ಇದು ನನಗೆ ತುಂಬಾ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಚಿಕ್ಕದು ಟೆನ್ ಎಮ್ ಎಲ್ ಇರುತ್ತೆ. ನೋಡೋಕ್ಕೂ ಸಹಿತ ತುಂಬಾ ಕ್ಯೂಟ್ ಆಗಿರುತ್ತೆ. ಹಾಗೆ ಇದರಲ್ಲಿ ಟೂ ಪರ್ಸೆಂಟ್ ಕೋಜಿಕ್ ಆ್ಯಸಿಡ್ ಇರುತ್ತೆ, ಹಾಗೆ ಒನ್ ಪರ್ಸೆಂಟ್ ಅಲ್ಫಾ ಅರ್ಬಿಟಿನ್ ಇರುತ್ತೆ, ಹಾಗೆ ಇದರಲ್ಲಿ ನಯಾಸಿನಮಿಡ್ ಸಹಿತ ಇರುತ್ತೆ. ಈ ತ್ರೀ ಇಂಗ್ರೀಡಿಯೆಂಟ್ಸ್ ಏನಿದೆ ಇದು ನಮ್ಮ ಸ್ಕಿನ್ನಿಗೆ ಒಳ್ಳೆ ರೀತಿಯಾದಂತಹ ರಿಸಲ್ಟನ್ನು ಕೊಡುತ್ತೆ.
kojic ಆ್ಯಸಿಡ್ ಅಂತ ಹೇಳಿ ಇದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಸೆಕೆಂಡ್ ಟೈಮ್ ತರಿಸಿರುವಂಥದ್ದು. ಇದು ಬಂದುಬಿಟ್ಟು ಟೆನ್ ಎಮ್ ಎಲ್ ಇದೆ. ಇದು ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ತುಂಬಾ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳಿದ್ದೀನಿ. ಇದು ಬಂದುಬಿಟ್ಟು ಡಾರ್ಕ್ ಸ್ಪಾಟ್ಸ್ ಹಾಗೆ ಪಿಗ್ಮೆಂಟೇಷನ್ಸ್ಗೆ ಹೆಲ್ಪನ್ನು ಮಾಡುತ್ತೆ. ಏನಾದರೂ ಪಿಂಪಲ್ಸ್ಗೆ ಮಾರ್ಕ್ಗಳಿದ್ರೆ ಅದು ಸಹಿತ ಇದರಲ್ಲಿ ಕಡಿಮೆ ಆಗುತ್ತೆ, ಹಾಗೆ ಪಿಂಪಲ್ಸ್ ಸಹಿತ ಕಡಿಮೆ ಆಗುತ್ತೆ.
ನಾನು ಈ ಒಂದು ಫೇಸ್ ಸಿರಮ್ ಏನಿದೆ ಇದನ್ನು ನಾನು ನೈಟ್ ಟೈಮಲ್ಲಿ ಯೂಸ್ ಮಾಡ್ತಿದ್ದೀನಿ. ಯಾವುದಾದ್ರು ಒಂದು ಫೇಸ್ ವಾಶನ್ನು ಇಂದ ನಾವು ಫೇಸನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಒಂದು ಫೋರ್ ಫೈವ್ ಡ್ರಾಪ್ ಅಷ್ಟು ನಾವು ಇದನ್ನು ಫೇಸಿಗೆ ಅಪ್ಲೈ ಮಾಡಿ ಜೆಂಟಲಾಗಿ ಇದನ್ನು ಮಸಾಜ್ ಮಾಡಬೇಕಾಗತ್ತೆ. ನಂತರ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಯಾವ್ದಾರು ಇದ್ದರೆ ಅದನ್ನು ಅಪ್ಲೈ ಮಾಡಬೇಕು.
ನೀವು ಇದನ್ನು ಡೇ ಟೈಮ್ ಕೂಡ ಯೂಸ್ ಮಾಡ್ಬೋದು. ಸೇಮ್ ಅದೇ ಮೆಥಡಲ್ಲಿ ಫೇಸ್ ವಾಶ್ ಮಾಡಿಬಿಟ್ಟು ಈ ಒಂದು ಸಿರಮನ್ನು ಫೇಸ್ಗೆ ಅಪ್ಲೈ ಮಾಡಿ, ಯಾವುದಾದ್ರು ಒಳ್ಳೆ ರೀತಿಯಂಥ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ, ಡೇ ಆ ಟೈಮ್ ಆಗಿರೋದ್ರಿಂದ ಸನ್ಸ್ಕ್ರೀನ್ನ ಸಹಿತ ಅಪ್ಲೈ ಮಾಡಬೇಕಾಗತ್ತೆ. ಈ ಒಂದು ಫೇಸ್ ಸಿರಮ್ ಯೂಸ್ ಮಾಡೋದ್ರಿಂದ ಫೇಸ್ ಬ್ರೈಟ್ ಆಗಂತ ಅಂತ ಹೇಳಿದ್ರೆ ಒಂದು ಒನ್ ಟೂ ಶೇಡಷ್ಟಷ್ಟೇ ಬ್ರೈಟ್ ಆಗುತ್ತೆ. ಇದನ್ನ ಫೇಸ್ ಸಿರಮ್ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ ಫುಲ್ ವೈಟ್ ಆಗೋದಿಲ್ಲ, ಎರಡು ಶೇಡಷ್ಟು ಸ್ವಲ್ಪ ವೈಟ್ ಆಗ್ಬೋದು. ಅಂದರೆ ಪಿಂಪಲ್ಸ್ ಮಾರ್ಕ್ಸು ಮತ್ತು ಡಾರ್ಕ್ ಸ್ಪಾಟ್ಸ್ ಏನಾರು ಇದ್ದರೆ, ಹಾಗೆ ಆಯಿಲ್ ಫೇಸ್ ಆಗಿದ್ದರೆ ಅದನ್ನು ಇದು ಕಂಟ್ರೋಲನ್ನು ಮಾಡುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. Thank you for watching. Bye.